ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬದನೇಕಾಯಿ ಬೀಜವನ್ನು ಹಾಕುವ. ಇನ್ನು ನಾವು ಮಳೆಗಾಲಕ್ಕೆ ಬೇಕಾದಂತಹ ತರಕಾರಿ ಬೀಜಗಳನ್ನು ಹಾಕಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಡಬೇಕು. ಅದರ ನಂತರ ನಾವು ಮಳೆಗಾಲಕ್ಕೆ ಬೇಕಾದಂತಹ ತರಕಾರಿ ಬೀಜವನ್ನು ಹಾಕಿಟ್ಟು ಮಳೆಗಾಲ ಆರಂಭ ಆದ ತಕ್ಷಣ ಆ ಗಿಡವನ್ನು ನೆಡಲಿಕ್ಕೆ ಸಹಾಯ ಆಗ್ತದೆ. ಇವಾಗ ನಾವು ಈ ಬಟ್ಟಿಯಲ್ಲಿ ಬದನೆ ಬೀಜವನ್ನು ಹಾಕುವ. ಈಗಾಗಲೇ ಇದರಲ್ಲಿ ತುಂಬ ಹುಲ್ಲು ಬಂದಿದೆ ನೋಡಿ. ಅವತ್ತು ನಾನು ನಿಮಗೆ ತೋರಿಸಿದ್ದೆ ಅಲ್ಲ, ಇದೇ ಬಟ್ಟಿಯಲ್ಲಿ ಹಾಕಿರುವಂಥದ್ದು. ಇದರಲ್ಲಿ ಇದು ಕಟ್ಟಾಗಿರುವಂತಹ ಒಂದು ಬಟ್ಟಿ ನೋಡಿ. ಇದನ್ನು ಈ ರೀತಿಯಾಗಿ ಎಲ್ಲವನ್ನು ಕ್ಲೀನ್ ಮಾಡಬೇಕು ನಾವು. ಎಲ್ಲ ಕ್ಲೀನ್ ಮಾಡಿ ನಂತರ ಅದನ್ನು ಸ್ವಲ್ಪ ಮಣ್ಣನ್ನೆಲ್ಲ ಹದ ಮಾಡಬೇಕು. ಕೊಚ್ಚಿ ನಂತರ ಅದನ್ನು ಬೀಜ ಹಾಕಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು. ಸ್ವಲ್ಪ ಬೇಕಾದರೆ ನೀವು ಸಗಣಿ ಹುಡಿ ಇದ್ದರೆ ಸಗಣಿ ಹುಡಿಯನ್ನು ಕೂಡ ಹಾಕಲಿಕ್ಕೆ ಆಗ್ತದೆ. ಸ್ವಲ್ಪ ಸ್ವಲ್ಪ ಸಗಣಿ ಹುಡಿಯನ್ನು ಹಾಕಿ ಬೀಜವನ್ನು ಹಾಕಿದರೆ ಬೀಜ ಚೆನ್ನಾಗಿ ಮೊಳಕೆ ಬಂದು ಗಿಡ ಆಗ್ತದೆ. ಈ ಒಂದು ಬಟ್ಟಿಯಲ್ಲಿ ನಾವು ಬದನೆ ಬೀಜವನ್ನು ಹಾಕುವುದು. ಈಗ ಬದನೆ ಬೀಜವನ್ನು ಹಾಕಿದರೆ ನಮಗೆ ಸಾಧಾರಣ ಒಂದು ತಿಂಗಳಾದಾಗ ಗಿಡ ಎಲ್ಲ ನೆಡಲಿಕ್ಕೆ ಸರಿಯಾಗಿ ಸಿಗ್ತದೆ. ಒಂದು ಮಳೆ ಆರಂಭ ಆದಾಗ ನಮಗೆ ಆ ಗಿಡವನ್ನು ನೆಟ್ಟರೆ ಅದರ ನಂತರ ನಮಗೆ ಯಾವತ್ತು ನೀರು ಹಾಕಬೇಕು ಅಂತ ಇಲ್ಲ, ಮಳೆ ನೀರೇ ಸಿಗ್ತದಲ್ವ. ನಂತರ ಗಿಡಕ್ಕೆ ಬೇಕಾದ ಗೊಬ್ಬರವನ್ನು ಕೊಡ್ತಾ ಇದ್ದರೆ ಆಯಿತು. ಇವಾಗ ನೋಡಿ, ನಮ್ಮ ಬಟ್ಟಿಯನ್ನೆಲ್ಲ ಕ್ಲೀನ್ ಮಾಡಿ, ಹುಲ್ಲೆಲ್ಲ ಬಂದಿತ್ತಲ್ವ, ಎಲ್ಲವನ್ನು ಕ್ಲೀನ್ ಮಾಡಿ ಆಯಿತು. ನಿಮ್ಮಲ್ಲಿ ಹಳೆಯ ಕಟ್ಟಾದಂತಹ ಬಕೆಟ್ ಇದ್ದರೂ ಕೂಡ ಅದರಲ್ಲಿ ಕೂಡ ಹಾಕ್ಬೋದು. ಇಲ್ಲದಿದ್ದರೆ ಗ್ರೋ ಬ್ಯಾಗ್, ಅಗಾಲವಾದಂತಹ ಗೋಣಿ ಚೀಲದಲ್ಲಿ ಹಾಕ್ಬೋದು, ಗ್ರೋ ಬ್ಯಾಗಲ್ಲಿ ಹಾಕ್ಬೋದು. ಈ ರೀತಿಯಾಗಿ ಯಾವುದರಲ್ಲಿ ಆದರೂ ಹಾಕಿ ಗಿಡವನ್ನು ಮಾಡಿಕೊಳ್ಳಿ. ಅದು ನೇರವಾಗಿ ಮಳೆ ನೀರು ಬೀಳುವ ಜಾಗದಲ್ಲಿ ಇಡಬೇಡಿ, ಯಾಕಂದರೆ ಬೀಜಗಳು ಒಮ್ಮೆಲೆ ಮಳೆ ಬಂದರೆ ಬೀಜಗಳೆಲ್ಲ ಹಾಳಾಗಿ ಹೋಗ್ತದೆ ಅಥವಾ ಬೀಜ ಮೊಳಕೆ ಕೂಡ ಬರುವುದಿಲ್ಲ. ನೀವೇನು ಮಾಡಬೇಕು ಅಂದರೆ, ಒಂದು ನೀವು ನೀರು ಬೀಳದಂತಹ ಜಾಗದಲ್ಲಿ ಇಡಿ. ಸ್ವಲ್ಪ ನೀರಿನ ಪಸೆ ಮಾತ್ರ ಅದಕ್ಕೆ ಸಿಕ್ಕಿದರೆ ಸಾಕು. ಹಾಗೆ ನೀವು ಒಂದು ದಿವಸಕ್ಕೆ ಒಮ್ಮೆ ಅದಕ್ಕೆ ನೀರನ್ನು ಹಾಕ್ತಾ ಇರಿ. ಗಿಡ ಮೊಳಕೆ ಬರಲಿಕ್ಕೆ ಕೂಡ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇರಬೇಕು, ಜಾಸ್ತಿ ನೀರೇನು ಬೇಕಾಗುವುದಿಲ್ಲ. ಈ ರೀತಿಯಾಗಿ ಹುಲ್ಲನ್ನೆಲ್ಲ ತೆಗೆದ ನಂತರ ಇದನ್ನು ಸ್ವಲ್ಪ ಮಣ್ಣನ್ನೆಲ್ಲ ಹದ ಮಾಡಿಕೊಳ್ಬೇಕು. ಸರಿಯಾಗಿ ಹದ ಮಾಡಿಕೊಂಡು ನಂತರ ನಾವು ಅದಕ್ಕೆ ಬೀಜವನ್ನು ಹಾಕುವ. ಈಗ ಈ ರೀತಿಯಾಗಿ ಮಾಡಬೇಕಾದ್ರೆ ನಿಮಗೆ ಪ್ರಶ್ನೆಗಳು ಬರ್ಬೋದು, ಅಂದರೆ ನೆಲದಲ್ಲಿ ಹಾಕಿ ಗಿಡವನ್ನು ಮಾಡ್ಬೋದಲ್ವಾ ಅಂತ. ನೆಲದಲ್ಲಿ ಕೂಡ ನೀವು ಹಾಕಿ ಒಂದು ಕಡೆಯಲ್ಲಿ ಒಂದು ಸೈಡಲ್ಲಿ ಸ್ವಲ್ಪ ಮಣ್ಣನ್ನು ಹಾಕಿ ಅಲ್ಲಿಯೇ ಒಂದು ಹದವನ್ನು ಮಾಡಿಕೊಂಡು ಬೀಜವನ್ನು ಹಾಕ್ಕೊಳ್ಬೋದು. ಹಾಗೆ ಮಾಡಿದರೆ ಏನಾಗ್ತದೆ ಅಂದರೆ, ಕೆಲವೊಮ್ಮೆ ಇರುವೆಗಳೆಲ್ಲ ಬಂದು ಬೀಜವನ್ನು ಕೊಂಡೋಗ್ತದೆ. ಇಲ್ಲದಿದ್ದರೆ ಜಾಸ್ತಿ ಮಳೆ ಬಿದ್ದರೆ ಅದು ಬೀಜ ಎಲ್ಲ ಕೊಚ್ಚಿಕೊಂಡು ಹೋಗ್ತದೆ. ಈ ರೀತಿಯಾಗಿ ಒಂದು ಸೈಡಲ್ಲಿ ಇಟ್ಟರೆ, ನಾವು ನೀರು ಬೀಳದಂಥ ಜಾಗದಲ್ಲಿ ಸೈಡಲ್ಲಿ ಇಟ್ಟರೆ, ಮನೆಯ ಒಂದು ಸೈಡಲ್ಲಿ ಇಟ್ಟರೆ ನಮಗೆ ಬೀಜಗಳೆಲ್ಲ ಹಾಳಾಗುವುದಿಲ್ಲ. ಅದಕ್ಕೆ ಈ ರೀತಿಯನ್ನು ಮಾಡಿಕೊಳ್ಳೋದು. ನಂತರ ನೀವು ಒಂದೊಂದು ಪ್ಲಾಸ್ಟಿಕ್ ಕವರಲ್ಲಿ ಈ ರೀತಿಯಾಗಿ ನೋಡಿ, ನಿಮಗೆ ತೋರಿಸ್ತೇನೆ. ಈಗ ನೋಡಿ, ಈ ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ತುಂಬಿಸಿಟ್ಟಿರುವಂಥದ್ದು. ಗಿಡ ಎಲ್ಲ ಮೊಳಕೆ ಬಂದು ಗಿಡ ಆದಾಗ ಒಂದೊಂದು ಇಷ್ಟಿಷ್ಟು ಉದ್ದ, ಒಂದೊಂದು ಇಷ್ಟಿಷ್ಟು ಉದ್ದ ಗಿಡ ಆದಾಗ ಅದನ್ನು ನಾವು ಪ್ರತ್ಯೇಕವಾಗಿ ಒಂದೊಂದು ಗಿಡವನ್ನು ಒಂದೊಂದು ಪ್ಲಾಸ್ಟಿಕ್ ಕವರ್ನೊಳಗೆ ಹಾಕಿ ಇಟ್ಟರೆ ಆ ಗಿಡ ಚೆನ್ನಾಗಿ ಬೆಳೀತಾ ಬರ್ತದೆ. ಆಮೇಲೆ ಬೇಕಾದಾಗ ನಮಗೆ ಅದನ್ನು ನೆಲದಲ್ಲಿ ಹಾಕ್ಕೊಳ್ಬೋದು. ಆವಾಗ ಗಿಡ ಸಾಯುವುದಿಲ್ಲ. ಇಲ್ಲಿ ಒಮ್ಮೆಗೆ ಕೆಲವೊಮ್ಮೆ ಜಾಸ್ತಿ ಬಿಸಿಲು ಬಂದರೆ, ಜಾಸ್ತಿ ಮಳೆ ಬಂದರೆ ಅದು ಕೊಳ್ತು ಹೋಗ್ತದೆ ಅಲ್ವ ಗಿಡ. ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ನಲ್ಲಿ ಗಿಡವನ್ನು ಹಾಕಿಟ್ಟರೆ ಅದು ಕೊಳ್ತು ಹೋಗುವುದಿಲ್ಲ, ಗಿಡ ಸಾಯುವುದಿಲ್ಲ, ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಇವಾಗ ಇದನ್ನು ಕೊಚ್ಚಿಕೊಳ್ಳುವ. ಕೊಚ್ಚಿಕೊಳ್ಳಲಿಕ್ಕೆ ನಮ್ಮದು ಒಂದು ಸಣ್ಣ ಕೊಟ್ಟು ಉಂಟು, ಅದನ್ನು ತರುವ. ಇಕೊಳ್ಳಿ ನೋಡಿ, ನನ್ನ ಸಣ್ಣ ಕೊಟ್ಟು ನೋಡಿ. ಈ ರೀತಿಯಾಗಿ ಇದ್ದರೆ ನಮಗೆ ಅದನ್ನು ಮಣ್ಣನ್ನೆಲ್ಲ ಹದ ಮಾಡಲಿಕ್ಕೆ, ಮಣ್ಣನ್ನು ಕೊಚ್ಚಲಿಕ್ಕೆಲ್ಲ ಇದು ತುಂಬ ಸಹಾಯ ಆಗ್ತದೆ. ನೀವು ಇದನ್ನು ಪೇಟೆಯಲ್ಲೆಲ್ಲ ಸಿಗ್ತದೆ. ಒಂದು 3 ಮುಳ್ಳಿರುವಂಥದ್ದು ಕೂಡ ಈ ಸೈಡ್ ಬರ್ತದೆ, ಅದು ಕಟ್ಟಾಗಿ ಹೋಗಿದೆ ನೋಡಿ ಇಲ್ಲಿ. ಅದು ನಿಮಗೆ ಮಾರುಕಟ್ಟೆಯಲ್ಲೆಲ್ಲ ಸಿಗ್ತದೆ ನಿಮಗೆ ಈ ರೀತಿಯದ್ದು. ಇದು ಎಲ್ಲ ತುಂಬ ಸಹಾಯ ಆಗ್ತದೆ. ಅಂದರೆ ನಾವು ಮನೆ ಅಂಗಳದಲ್ಲಿ ನಾವೇನಾದರೂ ತರಕಾರಿ ಗಿಡ ಬೆಳೆಸುವಾಗ ಅಥವಾ ಹೂ ಗಿಡವನ್ನು ಬೆಳೆಸುವಾಗ ಈ ರೀತಿಯಲ್ಲಿ ಈ ರೀತಿ ಗುಂಡಿ ನೋಡಿ, ಈ ರೀತಿಯಾಗಿ ಗುಂಡಿಯನ್ನು ಮಾಡಿ ಗಿಡ ನೆಡಲಿಕ್ಕೆ, ಆಮೇಲೆ ಏನಾದರೂ ಬೀಜ ಹಾಕುವಾಗ ಈ ರೀತಿ ಮಣ್ಣನ್ನು ಹದ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ಇದು ತುಂಬಾ ಉಪಯೋಗ ಆಗುವಂತಹ ಒಂದು ಸಾಧನ. ಇದು ನಿಮಗೆ ಪೇಟೆಗಳಲ್ಲಿ, ಅಂಗಡಿಗಳಲ್ಲಿ ಸಿಗ್ತದೆ. ನೀವು ಮಾರುಕಟ್ಟೆಯಲ್ಲೆಲ್ಲ ನೋಡಿರ್ಬೋದು, ಸಂತೆಕಟ್ಟೆಯಲ್ಲಿ, ಮಾರುಕಟ್ಟೆಯಲ್ಲೆಲ್ಲ ಸಾಧಾರಣ ಈ ರೀತಿಯಾಗಿ ಸಿಗ್ತದೆ. ಇಲ್ಲದ್ರೆ ಕೃಷಿ ಮೇಳದಲ್ಲೆಲ್ಲ ನೀವು ಹೋದರೆ ನಿಮಗೆ ಈ ರೀತಿಯದ್ದು ಸಿಗ್ತದೆ ನೋಡಿ. ನೀವು ಕೃಷಿ ಮೇಳಕ್ಕೆಲ್ಲ ಹೋಗಿ ಆವಾಗ ಈ ರೀತಿ ಇರುವಂಥ ಒಂದು ಚಿಕ್ಕ ಕೊಟ್ಟು ಉಪಯೋಗ ಆಗ್ತದೆ. ಯಾರೆಲ್ಲ ತರಕಾರಿ ಬೆಳೆಸ್ತಾ ಇದ್ದೀರೋ ಅಥವಾ ಹೂ ಗಿಡವನ್ನೆಲ್ಲ ಬೆಳೆಸುವ ಆಸಕ್ತಿ ಇದ್ದವರು ಈ ರೀತಿಯಾಗಿ ಒಂದು ಸಾಧನ ನಮ್ಮ ಹತ್ರ ಇದ್ದರೆ ಎಲ್ಲದಕ್ಕೂ ಉಪಯೋಗ ಆಗ್ತದೆ ನೋಡಿ. ಕೈಯಲ್ಲೇ ನಮಗೆ ಮಣ್ಣನ್ನು ಕೊಚ್ಚಿದಾಗ ಕೈಯ ಉಗುರಿನ ಇದಕ್ಕೆಲ್ಲ ನಮಗೆ ಆ ಮಣ್ಣು ಹೋಗಿ ಅದು ಸರಿಯಾಗಿ ಇದು ಮಾಡಲಿಕ್ಕೂ ಕೂಡ, ಹದ ಮಾಡಲಿಕ್ಕೂ ಕೂಡ ಕಷ್ಟ ಆಗ್ತದೆ ನೋಡಿ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಯಿತು ನೋಡಿ. ನೋಡಿ, ಒಂದು ನಿಮಿಷದಲ್ಲಿ ಎಲ್ಲವನ್ನು ಕೊಚ್ಚಿ ಆಯಿತು. ಮೇಲೆ ಕೆಳಗೆ ಎಲ್ಲ ಮಾಡಿಕೊಳ್ಬೇಕು ಚೆನ್ನಾಗಿ. ಇದಕ್ಕೆ ಈಗಾಗಲೇ ಸಗಣಿ ಹುಡಿಯನ್ನೆಲ್ಲ ಹಾಕಿ, ಮೊನ್ನೆ ಹಾಕಿ ಅದು ಅದರಲ್ಲೇ ಇತ್ತು ಸಗಣಿಯ ಹುಡಿಯೆಲ್ಲ. ಇದು ಈಗ ಫುಲ್ಲಾಗಿದೆ ನೋಡಿ, ಬಟ್ಟಿ ಫುಲ್ಲಾಗಿದೆ. ಇನ್ನು ಸಾಕು, ಇದಕ್ಕೆ ಎಂತ ಬೇಡ. ಇದಕ್ಕಿನ್ನು ಬೀಜವನ್ನು ಹಾಕಿ ನಂತರ ಸಗಣಿ ನೀರನ್ನು ಹಾಕಬೇಕು. ನೀರಿನ ಬದಲು ಸ್ವಲ್ಪ ಸಗಣಿ ನೀರನ್ನೇ ಹಾಕ್ತಾ ಇದ್ದರೆ ಗಿಡ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಇವಳು ನಮ್ಮ ಬ್ಲ್ಯಾಕಿ, ಎಲ್ಲಿಗೆ ಹೋದರೂ ಜೊತೆಗೆ ಬರುವುದು. ಬೀಜ ಹಾಕಲಿಕ್ಕೂ ಕೂಡ ಅವಳು ಕೂಡ ಜೊತೆಗೆ ಬಂದಿದ್ದಾಳೆ ಈಗ.
ಈ ರೀತಿ ಹದವನ್ನು ಮಾಡಿಕೊಳ್ಳೋದು. ನೀವು ಇನ್ನು ಇದೇ ರೀತಿಯಾಗಿ ಹರುವೆ ಬೀಜವನ್ನೆಲ್ಲ ನಾವು ಹಾಕ್ತೇವಲ್ಲ, ಹರಿವೆ ಬೀಜವನ್ನು ಹಾಕೋದು ಕೂಡ ಇದೇ ರೀತಿ ಹದ ಮಾಡಿಕೊಳ್ಳೋದು. ಸುಡು ಮಣ್ಣು ಹಾಕೋದು, ಸಗಣಿ ಹುಡಿ ಹಾಕುವಂಥದ್ದು, ಸ್ವಲ್ಪ ಬೂದಿಯನ್ನು ಹಾಕಿ ಹದವನ್ನು ಮಾಡಿಕೊಳ್ಬೇಕು. ಈ ರೀತಿಯಾದ ಬಟ್ಟಿಯಲ್ಲಿ ಅಥವಾ ಬಕೆಟ್ಗಳಲ್ಲಿ, ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಹರಿವೆಯನ್ನು ಬೀಜವನ್ನು ಹಾಕಲಿಕ್ಕೆ ಆಗ್ತದೆ. ಈ ರೀತಿಯಾಗಿ ಹದ ಮಾಡಿಕೊಂಡು ಬೀಜವನ್ನು ಹಾಕುವಂಥದ್ದು. ಬೀಜ ಹಾಕಿದ ನಂತರ ಇರುವೆ ಬಾರದ ಹಾಗೆ ಏನಾದರೂ ಒಂದು ಹಾಕ್ಕೊಳ್ಳೋದು ಉತ್ತಮ. ಅದಕ್ಕೆ ನೀಮ್ ಆಯಿಲ್ ಅಥವಾ ಯಾವುದಾದ್ರೂ ಹುಡಿಗಳೆಲ್ಲ ಬರ್ತದಲ್ಲ, ಇರುವೆ ಬಾರದಂತೆ ಹಾಕಲಿಕ್ಕೆ, ಇರುವೆಗೆ ಅಂತವೇ ಹುಡಿ ಸಿಗ್ತದೆ. ನೀವು ಅಂಗಡಿಗಳಲ್ಲಿ ಇರುವೆ ಬಾರದಂತೆ ಅಥವಾ ಇರುವೆಗಿರುವಂಥ ಹುಡಿ ಅಂತ ಕೇಳಿದರೆ ಅವ್ರು ಕೊಡ್ತಾರೆ. ಅದನ್ನು ಹಾಕಿಟ್ಟರೆ ಹರಿವೆ ಬೀಜವನ್ನೆಲ್ಲ ಇರುವೆ ಕೊಂಡೋಗುವುದಿಲ್ಲ. ಇಲ್ಲದಿದ್ದರೆ ಈ ಹರಿವೆ ಬೀಜ ಎಲ್ಲ ತುಂಬ ಚಿಕ್ಕದಲ್ಲ, ಅದನ್ನೆಲ್ಲ ಇರುವೆ ಕೊಂಡೋಗ್ತದೆ. ಅದರಿಂದ ನಾವು ಅದಕ್ಕೆ ಸ್ವಲ್ಪ ಹಾಕಬೇಕಾಗ್ತದೆ, ಹುಡಿ ಏನಾದರೂ ಹಾಕ್ಕೊಳ್ಬೇಕಾಗ್ತದೆ. ಇದಕ್ಕೂ ಕೂಡ ಹರಿವೆಯನ್ನು ಹಾಕಿ ಹರಿವೆ ಗಿಡ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರ್ತದೆ. ಇವಾಗ ಹದ ಮಾಡಿ ಆಯ್ತಲ್ಲ, ಇವಾಗ ನಾವು ಇದಕ್ಕೆ ಬದನೆ ಬೀಜವನ್ನು ತಂದು ಹಾಕುವ. ನಿಮ್ಮಲ್ಲಿ ರೆಡಿ ಇದ್ದರೆ ನಿಮ್ಮ ಗಿಡದಲ್ಲಿ ಹಳದಿ ಬಣ್ಣ ಆದಂತಹ ಬದನೆಯನ್ನು ಕಟ್ ಮಾಡಿ ಆ ಬೀಜವನ್ನು ಹಾಕ್ಕೊಳ್ಬೋದು. ಇಲ್ಲದಿದ್ದರೆ ಆನ್ಲೈನಲ್ಲಿ ನೀವು ನಿಮಗೆ ಅದರ ಬೀಜ ಬೇಕು ಅಂತಾದರೆ ಆನ್ಲೈನಲ್ಲಿ ಸಿಗ್ತದೆ ನೋಡಿ. ಬೇರೆ ಬೇರೆ ವಿಧದ ಬದನೆ ಬೀಜಗಳು ಬರ್ತದೆ. ಆ ಒಂದು ಬದನೆ ಬೀಜವನ್ನು ಆನ್ಲೈನಲ್ಲಿ ತರಿಸಿ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ನಮ್ಮ ಗಿಡದಲ್ಲಿ ಹಳದಿ ಬಣ್ಣಕ್ಕೆ ಬಂದಂತಹ ಬೀಜವನ್ನು ಹಾಕುವಂಥದ್ದು. ವರ್ಷ ಕೂಡ ಪ್ರತಿ ವರ್ಷ ನಾನು ಉಡುಪಿ ಗುಳ್ಳ ಬದನೆಯನ್ನು ಮಾಡುವಂಥದ್ದು, ಮಟ್ಟುಗುಳ್ಳ ಅಂತ ನಾವು ಹೇಳ್ತೇವಲ್ಲ, ಆ ಬದನೆಯನ್ನು ಮಾಡುವಂಥದ್ದು. ಇದಕ್ಕಿನ್ನು ಆ ಬೀಜವನ್ನು ಹಾಕುವಂಥದ್ದು, ಮತ್ತು ಮಳೆಗಾಲದಲ್ಲಿ ಆ ಗಿಡವನ್ನು ನೆಡುವಂಥದ್ದು. ಸ್ವಲ್ಪ ಎತ್ತರ ಬಂದಾಗ ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕುವಂಥದ್ದು. ಈಗ ಇಲ್ಲಿ ನಾನು ಬೀಜವನ್ನು ಹಾಕಿದ್ದೇನೆ. ಚೀನಿಕಾಯಿ, ಕುಂಬಳಕಾಯಿ, ಸಿಹಿ ಕುಂಬಳ ಇದೆಯಲ್ಲ, ಅದರ ಬೀಜವನ್ನು ಹಾಕಿದ್ದೇನೆ ಅಷ್ಟೇ. ಗಿಡ ಬರಬೇಕಷ್ಟೇ. ಅದು ಕೂಡ ಹಾಗೆ ಈ ರೀತಿಯಾಗಿ ಗಿಡ ಮಾಡಿಕೊಂಡು ನಂತರ ನೀವು ನೆಲದಲ್ಲಿ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರ್ತದೆ. ಇಲ್ಲದಿದ್ದರೆ ಆ ಚಿಕ್ಕ ಒಂದು ಕೆಂಪು ಹುಳ ಬರ್ತದೆ, ಅದು ಗಿಡವನ್ನೆಲ್ಲ ತಿಂದು ಹೋಗ್ತದೆ. ಇಲ್ಲದ್ರೆ ಜೋರು ಮಳೆ ಬಂದರೆ ಆ ಗಿಡ ಅದು ಕರಗಿ ಅಲ್ಲಿಯೇ ಕರಗಿ ಹೋಗುವಂಥದ್ದು ಕೂಡ ಆಗ್ತದೆ. ಅದಕ್ಕೋಸ್ಕರ ಗಿಡ ಇಲ್ಲಿ ಚೆನ್ನಾಗಿ ಬಂದ ನಂತರ ನಾವು ನೆಲದಲ್ಲಿ ಹಾಕಿದರೆ ಗಿಡ ಚೆನ್ನಾಗಿ ಬರ್ತದೆ ಸ್ನೇಹಿತರೆ. ಇನ್ನು ಬೀಜವನ್ನು ತಕೊಂಡು ಬರುವ, ನಿಮಗೆ ನಾನು ತೋರಿಸ್ತೇನೆ ನಮ್ಮ ಗಿಡದಲ್ಲಿ ಆಗಿರುವಂತಹ ಬೀಜ. ನಾನು ಒಂದು ಬದನೆಕಾಯಿಯನ್ನು ಹಾಗೆ ಬಿಡುವಂಥದ್ದು, ಒಂದೆರಡು ಬದನೆಕಾಯಿ ಗಿಡದಲ್ಲೇ ಇರ್ತದೆ, ಅದನ್ನು ನಾವು ಬೀಜವನ್ನು ಹಾಕ್ತಾ ಇದ್ದರೆ ಆಯಿತು. ಒಮ್ಮೆ ಗಿಡ ಮುಗ್ದಾಗ ಮತ್ತೊಮ್ಮೆ ಬೀಜವನ್ನು ಹಾಕಿ ಗಿಡವನ್ನು ಮಾಡುವಂಥದ್ದು. ನಮಗೆ ಬೇಕಾದಷ್ಟು ಗಿಡವನ್ನು ನೆಲದಲ್ಲಿ ಹಾಕಿ ಉಳಿದದನ್ನೆಲ್ಲ ಬೇಕಾದವರಿಗೆಲ್ಲ ಕೊಡುವಂಥದ್ದು. ನಮ್ಮ ಹತ್ತಿರದ ಮನೆಯವರಿಗೆ ಹಾಗೆ ಯಾರು ಬದನೆ ಗಿಡ ಬೇಕು ಅಂತ ಹೇಳ್ತಾರೆ ಅವರಿಗೆಲ್ಲ ನೋಡಿ, ಇಲ್ಲೊಂದು ಹಳದಿ ಬಣ್ಣಕ್ಕೆ ಬಂದಿದೆ ನೋಡಿ. ಇದು ಹಳೆಯ ಗಿಡ, ಈಗ ಗಿಡ ಎಲ್ಲ ಸತ್ತೋಗ್ತಾ ಬಂತು. ಒಂದೆರಡು ಗಿಡ ಇದೆ ಅಷ್ಟೇ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಬೀಜ ಸಾಕು ಇಷ್ಟು. ಹಾಗೆ ಒಂದೆರಡು ಇದರಲ್ಲಿ ಈಗ ಎರಡು ಬದನೆ ಸಿಕ್ಕಿತು ನನಗೆ. ಶೇಖರಿಸಿ ಸ್ವಲ್ಪ ನಾವು ಶೇಖರಣೆ ಮಾಡಿ ಕೂಡ ಇಡಬೇಕು. ನಾನು ಈಗಾಗಲೇ ಒಂದು ಬದನೆಯನ್ನು ಬೀಜವನ್ನೆಲ್ಲ ತೆಗೆದು ಶೇಖರಣೆ ಮಾಡಿ ಇಟ್ಟಿದ್ದೇನೆ. ಇವಾಗ ಇದು ಗಿಡದಲ್ಲೇ ಇರುವಂತಹ ಬದನೆ, ಇದೀಗ ಚಿಕ್ಕದಿರುವಂಥದ್ದು. ಆರಂಭದಲ್ಲೆಲ್ಲ ದೊಡ್ಡ ದೊಡ್ಡ ಬದನೆ ಸಿಗ್ತದೆ ನಮಗೆ. ಇದು ತುಂಬ ಚೆನ್ನಾಗಿರುವಂತಹ ಬದನೆಕಾಯಿ, ತುಂಬ ರುಚಿಯಾಗಿದೆ. ಹಾಗೆ ಇದರ ಒಂದು ಗೊಜ್ಜು, ಇದರ ಸಾಂಬಾರು ಎಲ್ಲ ತುಂಬಾ ರುಚಿಯಾಗಿರ್ತದೆ. ಬೇರೆ ಬೇರೆ ರೀತಿಯ ಬದನೆ ಇದೆ, ಉದ್ದ ಬದನೆ, ಹಾಗೆ ನಾಳಿ ಬದನೆ, ಬೇರೆ ಬೇರೆ ಬದನೆ ಇದೆ. ಈಗ ನಮ್ಮಲ್ಲಿರುವಂಥದ್ದು ಇದು. ಇದರಲ್ಲಿ ಗಿಡದಲ್ಲಿ ಫುಲ್ಲು ಮುಳ್ಳಿರ್ತದೆ. ಬದನೆಯಲ್ಲೂ ಕೂಡ ಇಲ್ಲಿ ಮುಳ್ಳಿರ್ತದೆ. ಆ ಮುಳ್ಳು ಬೇರೇನು ತೊಂದರೆ ಕೊಡೋದಿಲ್ಲ, ಆದರೆ ಕೊಯ್ಯಬೇಕಾದ್ರೆ ಸ್ವಲ್ಪ ಕಂತದೆ ಅಷ್ಟೆ. ನೋಡಿ, ಇದನ್ನು ಕಟ್ ಮಾಡಿ ಇವಾಗ ನಾವು ಇದನ್ನು ಬೀಜವನ್ನು ಹಾಕಬೇಕು. ಈ ಬೀಜವನ್ನು ಒಣಗಿಸಬೇಕು ಅಂತ ಇಲ್ಲ, ಬಿಸಿಲಿಗೆ ಒಣಗಿಸುವಂಥದ್ದು ಯಾವ ಅವಶ್ಯಕತೆ ಇಲ್ಲ. ಹಾಗೆ ಹಾಕಿದರೆ ಬೀಜ ಮೊಳಕೆ ಬರ್ತದೆ. ಇದು ನೋಡಿ, ಗಿಡದಲ್ಲೇ ಹಳದಿ ಬಣ್ಣಕ್ಕೆ ಬಂದಿದೆ ನೋಡಿ, ಒಳ್ಳೆ ಬೆಳೆದಿರುವಂತಹ ಬೀಜ. ಇದರಲ್ಲಿ ತುಂಬ ಬೀಜ ಇದೆ. ಒಂದು ನೀವು ಲೆಕ್ಕ ಹಾಕಿದರೆ ಸಾಧಾರಣ 1000 ಬೀಜ ಇರ್ಬೋದು. ನಾವು ಎಷ್ಟು ಇದರಲ್ಲಿ ತೆಗಿಲಿಕ್ಕೆ ಸಾಧ್ಯ ಅಷ್ಟು ತೆಗೆದು ಎಲ್ಲ ಕಡೆ ಹಾಕಿದರೆ ಸಾಕಾಗ್ತದೆ. 100 ಗಿಡ ಎಲ್ಲ ಹೇಗೂ ಬರ್ತದೆ. ಮತ್ತು ನಮಗೆ ಬೇಕಾದಷ್ಟು ಗಿಡವನ್ನು ಇಟ್ಕೊಂಡು ಉಳಿದದನ್ನೆಲ್ಲ ಬೇಕಾದವರಿಗೆಲ್ಲ ಕೊಡುವ. ಸರಿ, ನಾವೀಗ ಬೀಜವನ್ನು ಹಾಕುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.